ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ರುಚಿಯಾದ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ, ಹೇಗೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಮುಂದೆ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, 2 ಲೋಟ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 3/4 ಲೋಟ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಲೋಟದಲ್ಲಿ 2 ಲೋಟ ಅಕ್ಕಿನ ನಾನು ಹಾಕ್ಕೊಂಡಿದ್ದೀನಿ. ಇದೇ ಲೋಟದಲ್ಲಿ ಅರ್ಧ ಲೋಟ ದಪ್ಪ ಅವಲಕ್ಕಿ, ಹಾಗೆ ಒಂದು 3/4 ಲೋಟ ಆಗುವಷ್ಟು ಉದ್ದಿನ ಬೇಳೆನ ಹಾಕಿದ್ದೀನಿ. ಮತ್ತು 1 ಚಮಚ ಕಡಲೆಬೇಳೆ, ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ, ಇಷ್ಟನ್ನು ಹಾಕೋಬಿಟ್ಟು ಒಂದು 2ರಿಂದ 3 ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 7ರಿಂದ 8 ಗಂಟೆಗಳ ಕಾಲ ನೆನೆಲಿಕ್ಕೆ ಇಟ್ಟಿದ್ದೆ. ನೋಡಿ, ಈಗ ಚೆನ್ನಾಗಿ ನೆಂದಿದೆ. ಈಗ ಸಂಜೆ 6 ಗಂಟೆಯಲ್ಲಿ ನಾನು ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ 1 ಚಮಚ ಆಗುವಷ್ಟು ಸಬ್ಬಕ್ಕಿನ ಹಾಕಿದ್ದೆ. ಸಬ್ಬಕ್ಕಿ ಹಾಕಲೇಬೇಕಂತೇನಿಲ್ಲ, ಮನೆಯಲ್ಲಿತ್ತು, ಸೊ ಹಾಗಾಗಿ ಹಾಕಿದ್ದೆ. ಕೆಲವರೆಲ್ಲ ಸಬ್ಬಕ್ಕಿ ಹಾಕಿ ಮಾಡ್ತಾರೆ. ಒಂದು ಚಮಚದಲ್ಲಿ ಏನು ಅಡುಗೆ ಮಾಡೋಕ್ಕಾಗುತ್ತೆ ಅಂತ ಸಬ್ಬಕ್ಕಿ ಇತ್ತಲ್ಲ ಅಂತ ಹಾಕಿದೆ. ಸಬ್ಬಕ್ಕಿ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ನೋಡಿ, ಈಗ ಚೆನ್ನಾಗೆಲ್ಲ ರುಬ್ಕೊಬರ್ಬೇಕು. ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ನೋಡಿ, ಇದು ಫುಲ್ ಗಟ್ಟಿಯಾಯಿತು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಎಲ್ಲ ಒಂದು ಸರಿ ಎಲ್ಲ ಮೇಲೆ ಅಕ್ಕಿ ಎಲ್ಲ ಬಂದಿತ್ತಲ್ಲ ಅದನ್ನೆಲ್ಲ ಬಳ್ಕೊಬಿಟ್ಟು ಮತ್ತೊಂದು ಸರಿ ನೀರು ಹಾಕ್ಕೊಂಡು ಇನ್ನೊಂದು ಸರಿ ಎಲ್ಲ ನೀಟಾಗಿ ರುಬ್ಕೊಳ್ತಾ ಇದ್ದೀನಿ. ಮೇಲ್ಮೇಲೆ ಅಕ್ಕಿ ಅಂಟ್ಕೊಂಡಿದ್ದೆಲ್ಲ ಚೆನ್ನಾಗಿ ರುಬ್ಕೊಂಡಿರಲಿಲ್ಲ, ಹಾಗಾಗಿ ಒಂದು ಸರಿ ಎಲ್ಲ ಬಳ್ಕೊಬಿಟ್ಟು ಈಗ ನೀಟಾಗಿ ಎಲ್ಲ ಒಂದು ಸರಿ ರುಬ್ಬಿದ್ದೀನಿ. ಇದು ರುಬ್ಬಿದಂಥ ಮಿಶ್ರಣನ ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇನ್ನೊಂದು ಸರಿ ರುಬ್ಬೋ ಟೈಮಿಗೆ ಕರೆಂಟ್ ಹೋಗ್ಬಿಡ್ತು. ನಾನು ವಾಕ್ ಹೋಗೋಣ, ಒಂದು ಅರ್ಧ ಗಂಟೆ ವಾಕ್ ಮಾಡ್ಕೊಂಡು ಬರೋಣ ಅಂತ ಟೆರೆಸ್ ಮೇಲೆ ಹೋದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡೇ ಹಾಕಿ ನೋಡಿ ಮುಚ್ಚಳ ಹಾಕ್ದಂಗೆ ಓಪನ್ ಇಟ್ಕೊಂಡು ರುಬ್ಬಿದ್ದಾರೆ. ನಾನು ಬಂದು ನೋಡೋ ಹೊತ್ತಿಗೆ ಆಗಲೇ ರುಬ್ಬಿ ಇಟ್ಟಿದ್ದರು. ಫುಲ್ ಗಟ್ಟಿಯಾಗಿತ್ತು. ಸೊ ಹಾಗಾಗಿ ನಾನು ಬಂದು ಅದನ್ನೆಲ್ಲ ನೀರು ಹಾಕಿ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇಷ್ಟು ಗಟ್ಟಿಯಾದರೆ ಚೆನ್ನಾಗಿರಲ್ಲ, ಹಾಗಾಗಿ ಒಂದು ಮೀಡಿಯಮ್ ಅಳತೆಯಲ್ಲಿ ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟಿರೋದ ರೀತಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಮುಚ್ಚಳ ಮುಚ್ಚಿ ಹಾಗೆ ಇಡ್ತೀನಿ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾನ ಬಳಸಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ನಾನು ಯಾವತ್ತೂ ದೋಸೆಗಾಗಲಿ ಇಡ್ಲಿಗಾಗಲಿ ಸೋಡಾನ ಬಳಸಲ್ಲ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಮಳೆಗಾಲದಲ್ಲಾದರೆ ಏನು ಮಾಡ್ತೀವಿ ಅಂದರೆ, ಒಂದು ಪಾತ್ರೆಗೆ ಬಿಸಿ ನೀರಿಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಟಿದ್ರೆ ಹೀಗೇ ಉಬ್ಕೊಂಡು ಬರುತ್ತೆ. ಅದೇ ಯಾವುದೇ ಕಾರಣಕ್ಕೂ ಮಾತ್ರ ಸೋಡಾ ಮಾತ್ರ ಯೂಸ್ ಮಾಡಲ್ಲ. ನೋಡಿ, ಈಗ ಒಲೆ ಮೇಲೆ ಐರನ್ ತವ ಇಟ್ಕೊಂಡಿದ್ದೀನಿ. ಈ ಐರನ್ ತವಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿಯಲ್ಲಿ ಎಣ್ಣೆ ಹಚ್ಚೋದ್ರಿಂದ ಏನು ಲಾಭಪ್ಪ ಅಂದರೆ, ದೋಸೆ ತಳ ಹಿಡಿಯಲ್ಲ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಈ ಥರ ಐರನ್ ತವಕ್ಕೆ ಈರುಳ್ಳಿಯಿಂದಲೇ ಎಣ್ಣೆ ಹಚ್ಚಬೇಕು. ಈ ಹೋಟೆಲ್ಗಳಲ್ಲಿ ಅಥವಾ ಇನ್ನೊಂದು ಕ್ಯಾಂಟೀನ್ ಆಗಿರ್ಬೋದು ಅಥವಾ ರೋಡ್ ಸೈಡು ದೋಸೆ ಕಾರ್ನರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಅವರು ಅವ್ರದ್ದು ಅದೇ ಬಿಸ್ನೆಸ್ ಆಗಿರೋದ್ರಿಂದ ಕೆಳಗಡೆ ನೀರು ಹಾಕಿ ಸವರಿ ಬಿಡ್ತಾರೆ. ಬಟ್ ನಾವು ಡೈಲಿ ದೋಸೆ ಮಾಡಲ್ವಲ್ಲ, ಹಾಗಾಗಿ ಒಂದೊಂದು ಟೈಮು ತಳ ಹಿಡಿದು ಬಿಡುತ್ತೆ ಹಂಚು. ಅದಕ್ಕೋಸ್ಕರ ಈ ಥರ ಈರುಳ್ಳಿಯಲ್ಲಿ ನಾವು ಎಣ್ಣೆ ಹಚ್ಚೋದ್ರಿಂದ ದೋಸೆ ತಳ ಹಿಡಿದಂಗೆ ಈಸಿಯಾಗಿ ಬರುತ್ತೆ. ನೋಡಿ, ನಾನು ಇದಕ್ಕೆ ದೋಸೆ ಹಾಕಿದ ಮೇಲೆ ಅದ್ರ ಮೇಲೆ ಕ್ಯಾರೆಟು ಮತ್ತು ಈರುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕ್ಯಾರೆಟನ್ನು ತುರ್ಕೊಂಡಿದ್ದೆ, ಈರುಳ್ಳಿನೂ ಚಿಕ್ಕದಾಗಿ ಹಚ್ಕೊಂಡಿದ್ದೆ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಮೇಲೆ ಉದುರಿಸಿ ಹಾಕಿದ್ದೀನಿ. ಇನ್ನು ಈ ದೋಸೆಗೆ ಮೇಲೆ ಬೆಣ್ಣೆ ಹಾಕಿದ್ರಂತೂ ಸೂಪರಾಗಿರುತ್ತೆ. ಬೆಣ್ಣೆ ಹಾಕಿ ಅದ್ರ ಮೇಲೆ ಈ ಥರ ಕ್ಯಾರೆಟು, ಈರುಳ್ಳಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ತಿನ್ನದೇ ಇಲ್ಲದವರು ಸಹ ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತಾರೆ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಇಷ್ಟಪಟ್ಟು ತಿನ್ನೋ ಮಕ್ಕಳಾದರೆ ತುಪ್ಪನಾದರೂ ಹಾಕ್ಬೋದು. ಬೆಣ್ಣೆ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ದೋಸೆಗೆ. ನಾನಿಲ್ಲಿ ಇವತ್ತು ಬೆಣ್ಣೆ ಹಾಕಿಲ್ಲ, ಬರೀ ಎಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ದೋಸೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ವೆಜಿಟೇಬಲ್ ಸಾಗುನ ಮಾಡಿದ್ದೆ. ತೆಂಗಿನಕಾಯಿ ಚಟ್ನಿ ಸಹ ಸೂಪರ್ ಕಾಂಬಿನೇಷನ್ನು. ಮಕ್ಕಳು ಆಟಾಡ್ಕೊಂಡು ತಿನ್ನೋ ಮಕ್ಕಳು ಚಟ್ನಿ ಸಾಗು ಅಂತಲೇ ಕೇಳಲ್ಲ. ಈ ಥರ ತರಕಾರಿ ಹಾಕಿ ಮಾಡಿದ್ರೆ ಹಾಗೇ ತಿಂದುಬಿಡ್ತಾರೆ, ಅಷ್ಟು ರುಚಿ ಚೆನ್ನಾಗಿರುತ್ತೆ. ನಾನು ಇದೇ ಥರ ಎಲ್ಲ ದೋಸೆಗಳನ್ನು ಸಹ ಮಾಡ್ಕೊಂಡಿದ್ದೀನಿ. ಮತ್ತು ಈ ಐರನ್ ತವದಲ್ಲಿ ದೋಸೆ ಮಾಡುವಾಗ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಇಡಬಾರ್ದು. ಜಾಸ್ತಿ ಇಟ್ಟಷ್ಟು ಬೇಗ ತಳ ಹಿಡಿದ್ಬಿಡುತ್ತೆ. ಉರಿನ ಆದಷ್ಟು ಕಡಿಮೆ ಮಾಡಿಕೊಂಡು ಪ್ರತಿ ಸಾರಿನೂ ಈ ಥರ ಈರುಳ್ಳಿಯಲ್ಲಿ ಎಣ್ಣೆ ಸವರ್ಕೊಂಡು ಮಾಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಐರನ್ ತವ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನ್ ಸ್ಟಿಕ್ ತವ ಅವು ಐರನ್ ತವದಷ್ಟು ಬಾಳಿಕೆ ಬರೋಲ್ಲ. ಇವು ಒಂದು ಸರಿ ನಾವು ಜಾಸ್ತಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ತಗೊಂಡ್ರೆ 10-15 ವರ್ಷಗಳ ಕಾಲ ಯಾವುದೇ ತೊಂದರೆ ಇಲ್ಲದೆ ನಾವು ಬಳಸ್ಬೋದು. ಅಂದರೆ ಇದನ್ನು ಹಾಗೆ ಮ್ಯಾನೇಜ್ ಮಾಡಬೇಕು. ದೋಸೆ ಹಾಕಿದ ತಕ್ಷಣ ನಾವು ಇದನ್ನು ತಣ್ಣಗಾದ ಮೇಲೆ ಕಾವಲಿನ ಒಂದು ಸರಿ ಕ್ಲೀನ್ ಮಾಡಿ ಹಾಗೆ ಮತ್ತೆ ಒಂದು ಸರಿ ಒಲೆ ಮೇಲಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಉರಿ ಸಿಮ್ಮಲ್ಲಿಟ್ಟು ಮತ್ತೆ ತೆಗೆದಿಟ್ಟು ಈ ಥರ ಮಾಡಿದ್ರೆ ದೋಸೆ ಕಾವಲಿ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ, ತುಂಬ ವರ್ಷ ಬಾಳಿಕೆ ಬರುತ್ತೆ. ನಾನು ಈ ತವಾ ತೊಗೊಂಡು 3 ವರ್ಷ ಆಯಿತು. ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಅಮೆಜಾನ್ನಲ್ಲಿ. ಇವತ್ತಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನೋಡಿ, ಎಲ್ಲ ದೋಸೆ ಆಗಿದೆ. ನಾನು ಇದಕ್ಕೆ ವೆಜಿಟೇಬಲ್ ಸಾಗು ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್, ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in Kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.